ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಸರಣಿಗೆ ನಿಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ಶಿಕ್ಷಕರೇ, ನಾವಿವತ್ತು ಮಕ್ಕಳ ಸ್ನೇಹಿ ಶಿಕ್ಷಕರ ಬಗ್ಗೆ ಮಾತನಾಡ್ತೇವೆ. ಶಿಕ್ಷಕರು ಸಮ ಸಮಾಜ ನಿರ್ಮಾಣದ ರೂವಾರಿಗಳಾಗಿದ್ದಾರೆ. ಅತ್ಯುನ್ನತವಾದ ಮಾನವ ಸಂಪನ್ಮೂಲ ಅಭಿವೃದ್ಧಿಯನ್ನು ಮಾಡುವ ಏಕೈಕ ವ್ಯಕ್ತಿಗಳಾಗಿದ್ದಾರೆ. ಶಿಕ್ಷಕರ ಸೇವೆ ಶ್ಲಾಘನೀಯವಾದದ್ದು. ಇಂತಹ ಮಕ್ಕಳ ಸ್ನೇಹಿ ಶಿಕ್ಷಕರು ಕಲಿಕೆಯ ವಾತಾವರಣವನ್ನು ಸೃಷ್ಟಿಸುವುದು ಪರಿಣಾಮಕಾರಿ ಶಿಕ್ಷಣದ ಮೂಲ ಭಾಗವಾಗಿದೆ. ಮಕ್ಕಳ ಸ್ನೇಹಿ ಶಿಕ್ಷಕರು ಕಲಿಕೆಯ ವಾತಾವರಣವನ್ನು ತಿಳಿಗೊಳಿಸುವ ಮೂಲಕ ಮಕ್ಕಳಲ್ಲಿ ಬೆಳವಣಿಗೆ, ವಿಕಾಸ, ಕಲಿಕೆಯನ್ನು, ಅದರ ಯೋಗಕ್ಷೇಮವನ್ನು ಪ್ರೋತ್ಸಾಹಿಸ್ತಾರೆ. ಹೀಗಾಗಿ ನಾವಿವತ್ತು ವಿನ್ಯಾಸಗೊಳಿಸಲಾಗಿರುವಂತಹ ಹಾಗೂ ಒಬ್ಬ ಮಕ್ಕಳ ಸ್ನೇಹಿ ಶಿಕ್ಷಕರಾಗಬೇಕಾಗಿರುವಂಥವರು ಹೇಗೆಲ್ಲ ಮಾಡಬಹುದು, ಹೇಗೆಲ್ಲ ಇರ್ತಾರೆ ಅನ್ನೋದ್ರ ಬಗ್ಗೆ ನಾವಿವತ್ತು ಆಲೋಚನೆಯನ್ನು ಮಾಡೋಣ. ಇದರ ಮೂಲಕ ಒಬ್ಬ ಉತ್ತಮ ಮಕ್ಕಳ ಸ್ನೇಹಿ ಶಿಕ್ಷಕರಾಗಲು ಪ್ರಯತ್ನ ಮಾಡೋಣ. ಮೊದಲನೇದಾಗಿ, ಒಬ್ಬ ಮಕ್ಕಳ ಸ್ನೇಹಿ ಶಿಕ್ಷಕ ಹೆಚ್ಚು ಉತ್ಕೃಷ್ಟತೆಯನ್ನು ಮೆರೀತಾರೆ. ಅಂದರೆ ವಿದ್ಯಾರ್ಥಿಗಳನ್ನು ಸುಂದರವಾದ ನಗುವಿನೊಂದಿಗೆ ಸ್ವಾಗತಿಸುವ ಮೂಲಕ ತಮ್ಮನ್ನು ತಾವು ಮುಕ್ತವಾಗಿ ಮಾತನಾಡುವಂತಹ, ಮುಕ್ತವಾದ ಸಂವಹನಕ್ಕೆ ಎಡೆ ಮಾಡಿಕೊಡುವಂತಹ ವಾತಾವರಣವನ್ನು ತರಗತಿ ಕೂಡ ಒಳಗಡೆ ಸೃಷ್ಟಿಸ್ತಾರೆ. ಶಿಕ್ಷಕ ಮತ್ತು ಮಕ್ಕಳ ನಡುವಿನ ತರಗತಿ ಪ್ರಕ್ರಿಯೆ, ತರಗತಿಯ ಅನುಸಂಧಾನವು ಸಂವಹನದೊಂದಿಗೆ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತೆ. ವಿದ್ಯಾರ್ಥಿಗಳ ನಡುವೆ ಮತ್ತು ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವೆ ತಾಯಿ ಮಗುವಿನಂತಹ ಒಂದು ನಂಬಿಕೆಯನ್ನು ಹುಟ್ಟುಹಾಕುವಂಥ ಕೆಲಸವನ್ನು, ಅರ್ಥಪೂರ್ಣ ಕಲಿಕೆಯನ್ನು, ಅದರ ಮೂಲಕ ಕಲಿಯುವ ಪ್ರಕ್ರಿಯೆಗೆ ಇವರು ಅಡಿಪಾಯವನ್ನು ಹಾಕ್ತಾರೆ. ಮಕ್ಕಳ ಸ್ನೇಹಿ ಶಿಕ್ಷಕರು ಹೆಚ್ಚು ತಾಳ್ಮೆಯನ್ನು ಹಾಗೂ ತಿಳುವಳಿಕೆಯನ್ನು ಹೊಂದಿರ್ತಾರೆ. ಪ್ರತಿ ಮಗುವು ತನ್ನದೇ ಆದ ವೇಗದಲ್ಲಿ ಕಲಿಯುವುದನ್ನು ಹಾಗೂ ಪರಿಕಲ್ಪನೆಗಳನ್ನು, ಪ್ರಶ್ನೆಗಳನ್ನು ಉತ್ತರಿಸುವಾಗ ಮಾಡುವಂತಹ ಸರಿ ತಪ್ಪುಗಳನ್ನು ಪರಿಹರಿಸುವಾಗ ತಾಳ್ಮೆಗಳನ್ನು ಪ್ರದರ್ಶಿಸ್ತಾರೆ. ಹಾಗೂ ವಿದ್ಯಾರ್ಥಿಗಳ ಆಲೋಚನೆಗಳನ್ನು, ಕಾಳಜಿಗಳನ್ನು ಗಮನವಿಟ್ಟು ಕೇಳುವುದರ ಜೊತೆಗೆ ಸಮಯವನ್ನು ಕೊಟ್ಟು ಮಗುವಿನ ಕಲಿಕೆಯಲ್ಲಿ, ಆಸಕ್ತಿಯಲ್ಲಿ ಮತ್ತು ಬಹಳ ಮುಖ್ಯವಾಗಿ ಮಕ್ಕಳ ಸ್ನೇಹಿ ಶಿಕ್ಷಕರಾಗಿರುವಂಥವರು ಮಗುವಿನ ವರ್ತನೆಯಲ್ಲಿ ಪರಿವರ್ತನೆಯನ್ನು ಕಾಣುವಂತಹ ಕೆಲಸವನ್ನು ಮಾಡ್ತಾರೆ ಹಾಗೂ ಮಗು ಹಿಂದುಳಿಯದಂತೆ ನೋಡುವಂಥ ಪ್ರಕ್ರಿಯೆಯನ್ನು ಎಚ್ಚರಿಕೆ ವಹಿಸ್ತಾರೆ.
ಇನ್ನು ಮೊದಲನೇ ಹೇಳಿದ ಹಾಗೆ ಮಕ್ಕಳ ಸ್ನೇಹಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ನಿರಂತರವಾಗಿರುವಂತಹ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಕೊಡ್ತಾರೆ. ಮಕ್ಕಳ ಪ್ರೋತ್ಸಾಹದ ರೂವಾರಿಯಾಗಿರ್ತಾರೆ. ಮಗುವಿನ ಕಲಿಕೆಯ ಪ್ರತಿ ಪ್ರಮಾಣದ ಹೆಜ್ಜೆಯನ್ನು, ಅದರ ಹಂತವನ್ನು, ಮಗುವಿನ ಸಣ್ಣ ಸಂಭ್ರಮದಿಂದ ದೊಡ್ಡ ಸಂಭ್ರಮಗಳನ್ನು ಆಚರಿಸ್ತಾರೆ. ಯಾವಾಗಲೂ ರಚನಾತ್ಮಕವಾಗಿರುವಂತಹ ಪ್ರಕ್ರಿಯೆಯನ್ನು, ರಚನಾತ್ಮಕವಾಗಿರುವಂತಹ ಫೀಡ್ಬ್ಯಾಕನ್ನು, ರಚನಾತ್ಮಕವಾಗಿರುವಂಥ ಕಲಿಕೆಯನ್ನು ಮಕ್ಕಳಲ್ಲಿ ಬೆಳೆಸ್ತಾರೆ. ಹಾಗೆ ಆ ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಲ್ಲಿ ಏನಾದರೂ ಎದುರಿಸ್ತಾ ಇದ್ದರೆ, ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅವರಿಗೆ ದಿಕ್ಕತ್ತುಗಳನ್ನು ಆಗ್ತಾ ಇದ್ದರೆ ಅವುಗಳನ್ನು ಮೆಟ್ಟಿ ನಿಲ್ಲೋದಕ್ಕೆ ಅವರು ಪ್ರಯತ್ನಿಸ್ತಾರೆ. ಹಾಗೂ ಉತ್ಸಾಹವನ್ನು, ದೃಢ ನಿಶ್ಚಯದಿಂದ ಕಲಿಕೆಯನ್ನು ಸ್ವೀಕರಿಸುವಂಥ ಮಕ್ಕಳನ್ನು ಸಶಕ್ತಗೊಳಿಸೋದಕ್ಕೆ ಮಕ್ಕಳ ಸ್ನೇಹಿ ಶಿಕ್ಷಕರು ಪ್ರಯತ್ನಿಸ್ತಾರೆ. ಇನ್ನು ಮಕ್ಕಳ ಸ್ನೇಹಿ ಶಿಕ್ಷಕರು ಸೃಜನಶೀಲತೆಯನ್ನು ತೊಡಗಿಸಿಕೊಳ್ತಾರೆ. ಮುಖ್ಯವಾಗಿ ಅದನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಪಾಠಗಳಲ್ಲಿ ಸೃಜನಶೀಲತೆಯನ್ನು ಹೆಚ್ಚಿಸುವುದು, ಆ ವಿದ್ಯಾರ್ಥಿಗಳನ್ನು ಗಮನವನ್ನು ಸೆಳೆಯುವಂಥದ್ದು, ಕಲಿಕೆಯನ್ನು ಜೀವಂತಗೊಳಿಸುವಂಥದ್ದು, ವೈವಿಧ್ಯಮಯ ಕಲಿಕೆಯ ಕೌಶಲ್ಯಗಳನ್ನು, ಚಟುವಟಿಕೆಗಳನ್ನು, ಶೈಲಿಗಳನ್ನು, ಆಸಕ್ತಿಕರ ಆಟಗಳನ್ನು, ಕಥೆಗಳನ್ನು, ಸಂಗೀತ, ಕಲೆಯಂಥವುದರಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ತಾರೆ. ಸೃಜನಶೀಲತೆಯ ಮೂಲಕ ಕುತೂಹಲವನ್ನು ಪ್ರೋತ್ಸಾಹಿಸಿ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಆವಿಷ್ಕಾರದ ಗುಣವನ್ನು, ಅನ್ವೇಷಿಸುವ ಗುಣವನ್ನು ಮಕ್ಕಳಲ್ಲಿ ಹುಟ್ಟುಹಾಕ್ತಾರೆ. ಇನ್ನು ಮಕ್ಕಳ ಸ್ನೇಹಿ ಶಿಕ್ಷಕರು ಹೊಂದಾಣಿಕೆ ಮತ್ತು ನಮ್ಯತೆಯನ್ನು ಕಲಿಸ್ತಾರೆ. ಪ್ರತಿ ಮಗುವಿನ ಅನನ್ಯ ಅಗತ್ಯಗಳನ್ನು, ಸಾಮರ್ಥ್ಯಗಳನ್ನು ಗುರುತಿಸಿಕೊಂಡು ಈ ಬೋಧನಾ ವಿಧಾನದಲ್ಲಿ ವೈವಿಧ್ಯಮಯ ಕಲಿಕೆಯನ್ನು ಸರಿಹೊಂದಿಸೋದಕ್ಕೆ ಬೋಧನಾ ತಂತ್ರಗಳನ್ನು ಸರಿಪಡಿಸಿಕೊಂಡು ಕಲಿಕಾ ಖಾತರಿಯನ್ನು ಮಾಡಿಕೊಂಡು ಪರಿಣಾಮಕಾರಿಯಾಗಿ ಮುಂದೆ ಹೋಗ್ತಾರೆ. ಈ ಹೊಂದಾಣಿಕೆಯ ಮೂಲಕ ಪ್ರತಿ ಮಗುವಿನಲ್ಲಿ ಕೂಡ ಯಶಸ್ವಿಯಾಗೋದಕ್ಕೆ, ಅಭಿವೃದ್ಧಿ ಹೊಂದೋದಕ್ಕೆ ಸುಂದರವಾಗಿರುವಂಥ ಅವಕಾಶಗಳನ್ನು ಸೃಷ್ಟಿಸಿ ಕೊಡುತ್ತದೆ. ಮಕ್ಕಳ ಸ್ನೇಹಿ ಶಿಕ್ಷಕರು ಮಕ್ಕಳಲ್ಲಿ ಹೊಂದಾಣಿಕೆ ಮತ್ತು ನಮ್ಯತೆಯನ್ನು ಕಲಿಸ್ತಾರೆ ಅನ್ನೋದ್ರ ಬಗ್ಗೆ ನಾವು ಕಲ್ತೀವಿ. ಹಾಗೆ ಮಕ್ಕಳ ಸ್ನೇಹಿ ಶಿಕ್ಷಕರು ಸ್ಪಷ್ಟ ಸಂವಹನ, ಸಕ್ರಿಯ ಆಲಿಸುವಿಕೆಯನ್ನು ಪ್ರೋತ್ಸಾಹಿಸ್ತಾರೆ. ಬಹಳ ಮುಖ್ಯವಾಗಿ ತರಗತಿ ಪರಿಣಾಮಕಾರಿಯಾಗಲು ಸಂವಹನವು ಒಂದು ಅತ್ಯುನ್ನತವಾಗಿರುವಂತಹ ಪ್ರಕ್ರಿಯೆ. ಆ ವಯಸ್ಸಿಗೆ ಸೂಕ್ತವಾಗಿರುವಂತಹ ಕಲಿಕೆ, ಸ್ಥಳೀಯ ಭಾಷೆಯನ್ನು ಬಳಸಿಕೊಂಡು ಸಂಕ್ಷಿಪ್ತವಾಗಿ ಸಂವಹನಗೊಳಿಸ್ತಾರೆ ಹಾಗೂ ಮಕ್ಕಳಿಗೆ ಸಕ್ರಿಯವಾಗಿ ಆಲಿಸುವಿಕೆಯ ಅಭ್ಯಾಸವನ್ನು ಮಾಡಿಸ್ತಾರೆ. ವಿದ್ಯಾರ್ಥಿಗಳ ದೃಷ್ಟಿಕೋನಗಳು, ಪ್ರಶ್ನೆಗಳು, ಪ್ರತಿಕ್ರಿಯೆಗಳು, ಮುಕ್ತ ಸಂವಹನಗಳು ಮತ್ತು ವಿದ್ಯಾರ್ಥಿಗಳನ್ನು ಮೌಲ್ಯಯುತವಾಗಿ ಅರ್ಥ ಮಾಡಿಕೊಳ್ಳಲು ಅವರು ಕೂಡ ಪ್ರಯತ್ನ ಮಾಡ್ತಾರೆ. ಹಾಗೆ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಇನ್ನು ಮಕ್ಕಳ ಸ್ನೇಹಿ ಶಿಕ್ಷಕರು ಗೌರವ ಮತ್ತು ಸಹಾನುಭೂತಿಯನ್ನು ಹೊಂದಿರ್ತಾರೆ. ಅದನ್ನು ಮಕ್ಕಳಲ್ಲಿ ಕೂಡ ಬೆಳೆಸ್ತಾರೆ. ಹೇಗೆ ಅನ್ನೋದನ್ನು ನೋಡಿದ್ರೆ, ಪ್ರತಿ ಮಗುವಿಗೂ ಕೂಡ ಆ ಗೌರವವನ್ನು ಕೊಡ್ತಾ ಮತ್ತು ಸಹಾನುಭೂತಿಯನ್ನು ನೀಡ್ತಾ, ವಿದ್ಯಾರ್ಥಿಗಳ ಸಾಮರ್ಥ್ಯಗಳ ಆಧಾರದ ಮೇಲೆ, ಅವರ ಸವಾಲುಗಳ ಆಧಾರದ ಮೇಲೆ, ಅವರ ಸಂಸ್ಕೃತಿಯ ಹಿನ್ನೆಲೆಗಳನ್ನು ಗುರುತಿಸಿಕೊಂಡು ಸುರಕ್ಷಿತ ಮತ್ತು ಅಂತರ್ಗತವಾಗಿರುವಂತಹ ತರಗತಿ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾರೆ. ಮತ್ತು ವೈವಿಧ್ಯಮವಾಗಿರುವಂಥ ಸಂಭ್ರಮವನ್ನು ಮತ್ತು ಅವರ ಮೂಲಕ ಮಕ್ಕಳ, ವಿದ್ಯಾರ್ಥಿಗಳಲ್ಲಿ ತರಗತಿ ಕೋಣೆ ಒಳಗಡೆ ಉಳಿಯಬಲ್ಲಂತಹ, ಹೆಚ್ಚು ಕಾಲ ತಮ್ಮ ಕಾನ್ಸಂಟ್ರೇಷನನ್ನು ತರಗತಿ ಕೋಣೆ ಒಳಗಡೆ ಉಳಿಲಿಕ್ಕೆ ಬೇಕಾಗಿರುವಂಥ ಎಲ್ಲ ಆಯಾಮಗಳನ್ನು ಮಕ್ಕಳ ಸ್ನೇಹಿ ಶಿಕ್ಷಕರು ನೋಡ್ತಾರೆ. ಮತ್ತು ಮುಕ್ತವಾಗಿರುವಂತಹ ವಾತಾವರಣವನ್ನು ಪೋಷಿಸುವ ಮೂಲಕ ಮಕ್ಕಳ ಸ್ನೇಹಿ ಶಿಕ್ಷಕರು ಬಹಳ ಮುಖ್ಯವಾಗಿ ರಚನಾತ್ಮಕ ಸಂಘಟಿತ ತರಗತಿಯನ್ನು ನಿರ್ವಹಿಸ್ತಾರೆ. ಸ್ಪಷ್ಟವಾಗಿರುವಂಥ ದಿನಚರಣೆಗಳನ್ನು, ನಿಯಮಗಳನ್ನು, ನಿರೀಕ್ಷಿತ ವಿದ್ಯಾರ್ಥಿಗಳ ಸ್ಥಿರತೆಯನ್ನು, ಭದ್ರತೆಗಳನ್ನು ಮತ್ತು ಮಕ್ಕಳ ಕಲಿಕೆಯನ್ನು ಶಕ್ತಿ ಕೇಂದ್ರಿತ, ಕಲಿಕಾ ಕೇಂದ್ರಿತವಾಗಿ ಪರಿವರ್ತಿಸುವ ಮೂಲಕ ಸಮಯ ನಿರ್ವಹಣೆ, ಜವಾಬ್ದಾರಿ, ಸ್ವಯಂ ಶಿಸ್ತು ಇಂತಹ ಜೀವನ ಕೌಶಲ್ಯಗಳನ್ನು ಮಕ್ಕಳ ಸ್ನೇಹಿ ಶಿಕ್ಷಕರು ಮಕ್ಕಳಿಗೆ ನೀಡ್ತಾರೆ. ಹಾಗೆ ಈ ಶಿಕ್ಷಕರು ಸಮಗ್ರ ಅಭಿವೃದ್ಧಿಗೆ ಪ್ರೋತ್ಸಾಹಿಸ್ತಾರೆ. ಮಕ್ಕಳ ಸ್ನೇಹಿ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಆದ್ಯತೆ ನೀಡೋದ್ರ ಜೊತೆಗೆ ಸಾಮಾಜಿಕ ಭಾವನಾತ್ಮಕ ಕೌಶಲ್ಯಗಳನ್ನು, ಗುಣಲಕ್ಷಣಗಳನ್ನು, ಮಾರ್ಗದರ್ಶನವನ್ನು ಮಕ್ಕಳಿಗೆ ಮಾಡ್ತಾರೆ. ಬಹಳ ಮುಖ್ಯವಾಗಿ ಹೆಚ್ಚು ಹೊಂದಾಣಿಕೆಯನ್ನು ಬಯಸುವಂತಹ ವಿದ್ಯಾರ್ಥಿಗಳು ತಮ್ಮ ತರಗತಿಯಲ್ಲಿ ಇರೋದ್ರಿಂದ ಅವರಿಗೆ ಹೆಚ್ಚು ಬೆಂಬಲವನ್ನು ನೀಡೋದ್ರ ಮೂಲಕ ಯಾರೂ ಕೂಡ ತರಗತಿ ಒಳಗಡೆ ಹಿಂದುಳಿಯದಂತೆ ಪ್ರಯತ್ನವನ್ನು ಮಾಡ್ತಾರೆ. ಮೂಲಭೂತವಾಗಿ ಮಕ್ಕಳ ಸ್ನೇಹಿ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಪ್ರತಿಫಲಿತ ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡಿಸ್ತಾರೆ. ಅಂದರೆ ತಮ್ಮ ವಿದ್ಯಾರ್ಥಿಗಳ ಅಗತ್ಯಗಳನ್ನು ಪೂರೈಸಲು ಬೋಧನಾ ವಿಧಾನಗಳನ್ನು ನಿರಂತರವಾಗಿ ಮೌಲ್ಯಮಾಪನ ಮಾಡ್ತಾ ಅದನ್ನು ಪರಿಷ್ಕರಿಸುತ್ತಾ ವಿದ್ಯಾರ್ಥಿಗಳಿಂದ, ಸಹೋದ್ಯೋಗಿಗಳಿಂದ, ಮುಖ್ಯ ಗುರುಗಳಿಂದ, ಸಮುದಾಯದಿಂದ ಫೀಡ್ಬ್ಯಾಕನ್ನು ತೆಗೆದುಕೊಂಡು, ಕನ್ಸ್ಟ್ರಕ್ಟಿವ್ ಫೀಡ್ಬ್ಯಾಕನ್ನು ತೆಗೆದುಕೊಂಡು ಅದರ ಮೂಲಕ ತಮ್ಮ ಮೌಲ್ಯಮಾಪನವನ್ನು ಮಾಡಿಕೊಂಡು ಪಾಠದಲ್ಲಿ ಬದಲಾವಣೆಗಳನ್ನು ತರ್ತಾರೆ. ಹಾಗೆ ಅದಕ್ಕೆ ತಕ್ಕಂತೆ ತಮ್ಮ ತರಗತಿಯನ್ನು ಹೊಂದಾಣಿಕೆ ಮಾಡಿಕೊಂಡು ಮಕ್ಕಳ ಕಲಿಕೆಯ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಮಕ್ಕಳ ಸ್ನೇಹಿ ಶಿಕ್ಷಕರಾಗಿರುವಂಥವರು ತಮ್ಮ ತರಗತಿ ಒಳಗಡೆ ಧನಾತ್ಮಕ ಸಹಾನುಭೂತಿ, ಸ್ಫೂರ್ತಿಯ ದಾರಿದೀಪವಾಗಿದ್ದಾರೆ. ಮಕ್ಕಳ ಬೆಳವಣಿಗೆ ಮತ್ತು ಯೋಗಕ್ಷೇಮಕ್ಕಾಗಿ ಅಚಲವಾದ ಸಮರ್ಪಣೆ ಮತ್ತು ಬದ್ಧತೆಯ ಮೂಲಕ ತಮ್ಮ ವಿದ್ಯಾರ್ಥಿಗಳ ಹೃದಯ ಮತ್ತು ಮನಸ್ಸಿನ ಮೇಲೆ ಅಳಿಸಲಾಗದ ಗುರುತನ್ನು ಮೂಡಿಸ್ತಾರೆ. ಭವಿಷ್ಯದಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿರುವಂತಹ ಮಗುವನ್ನು ಅವರು ರೂಪಿಸ್ತಾರೆ. ಹಾಗೆ ಈ ಶಿಕ್ಷಕ ವೃತ್ತಿ ಎನ್ನುವುದು ಅಪರೂಪವಾಗಿರುವಂಥದ್ದು. ಮಕ್ಕಳ ಮನದೊಳಗಡೆ ಚಿರಕಾಲ ಉಳಿಯಬಲ್ಲಂಥ, ಉಸಿರು ನಿಂತರೂ ಕೂಡ ಹೆಸರು ಉಳಿಯಬಲ್ಲಂತಹ ಅಪರೂಪದ ಶಕ್ತಿ ಈ ಹುದ್ದೆಗಿದೆ. ಪ್ರಸ್ತುತ ಸಂದರ್ಭದಲ್ಲಿ ನಾವು ನೀವುಗಳೆಲ್ಲರೂ ಕೂಡ ಮಕ್ಕಳ ಸ್ನೇಹಿ ಶಿಕ್ಷಕರಾಗುವ ಮೂಲಕ ಮಕ್ಕಳಿಗೆ ಮುಕ್ತವಾಗಿರುವಂತಹ ಕಲಿಕೆಯ ವಾತಾವರಣವನ್ನು ಕೊಡೋದ್ರ ಜೊತೆಗೆ ಜೀವನದಲ್ಲಿ ಹೊಂದಾಣಿಕೆ, ಸ್ಪಷ್ಟವಾದ ಗುರಿ, ಉದ್ದೇಶ ಹಾಗೂ ಕಲಿಯುವ ಆಸಕ್ತಿ, ಸಮಾಜದೊಂದಿಗೆ ಹೊಂದಾಣಿಕೆ, ಪ್ರಾಮಾಣಿಕತೆ ಇಂತಹ ಅನೇಕ ಹತ್ತಾರು ಅಂಶಗಳನ್ನು ಕಲಿಸುವುದರ ಮೂಲಕ ನಾವು ಮಕ್ಕಳ ಸ್ನೇಹಿಯಾಗಿರುವುದು ಅತ್ಯಂತ ಅವಶ್ಯಕತೆ ಇದೆ. ಹಾಗೆ ಭಾರತಕ್ಕೆ ಸಮೃದ್ಧ ಮಾನವ ಸಂಪನ್ಮೂಲದ ಅವಶ್ಯಕತೆ ಇರುವುದರಿಂದ ಮಕ್ಕಳ ಸ್ನೇಹಿ ಶಿಕ್ಷಕರಾಗಿರುವಂಥವರು ಅದನ್ನು ಜಗತ್ತಿಗೆ ನೀಡುವುದರ ಮೂಲಕ ಮಕ್ಕಳನ್ನು ಮಕ್ಕಳ ಮನಸ್ಸಿನ ಮೇಲೆ, ಮಕ್ಕಳ ಹೃದಯದ ಅಂತರಾಳದಲ್ಲಿ ಉಳಿಯಬಲ್ಲಂಥ ಶಿಕ್ಷಕರಾಗಬೇಕಂತದ್ದು ತುಂಬ ಅವಶ್ಯಕತೆ. ಹಾಗಾದರೆ ಒಬ್ಬ ಮಕ್ಕಳ ಸ್ನೇಹಿ ಶಿಕ್ಷಕರಾಗಬೇಕಾಗಿರುವಂಥವರು ನಾವುಗಳೆಲ್ಲರೂ ಕೂಡ ಮಕ್ಕಳ ಮನಸ್ಸು ಹೃದಯಗಳಲ್ಲಿ ಇಳಿಯಬಲ್ಲಂತಹ ವಿಚಾರಗಳನ್ನು, ಮಕ್ಕಳು ನಮ್ಮೆಡೆಗೆ ಆಕರ್ಷಿತರಾಗಬಲ್ಲಂತಹ, ಪಾಠದೆಡೆಗೆ, ತರಗತಿಯೆಡೆಗೆ, ಶಾಲೆಯೆಡೆಗೆ ಆಕರ್ಷಿತರಾಗಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು ಅಳವಡಿಸಿಕೊಂಡು ನಾವು ನೀವುಗಳೆಲ್ಲ ಮಕ್ಕಳ ಸ್ನೇಹಿ ಶಿಕ್ಷಕರಾಗೋಣ ಎನ್ನುವುದರ ಮೂಲಕ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಕ್ಕಳ ಸ್ನೇಹಿ ಶಿಕ್ಷಕರಾಗೋದ್ರ ಕಡೆಗೆ ಗಮನ ಹರಿಸೋಣ. ಧನ್ಯವಾದಗಳು.